ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ತರಗತಿಯಲ್ಲಿ ನಾವು ಸ್ವಯಂಚಾಲಿತ ಸರಾಫ್ ಯಂತ್ರ, ಇಂಗ್ಲಿಷ್ ಒಳಗ ಆಟೋಮೇಟೆಡ್ ಟೇಲರ್ ಮಿಷನ್ ಅಂತೇಳಿ, ATM ಅಂತ ಕರಿತೀವಿ. ಏನು ಕನ್ನಡದೊಳಗ ಸ್ವಯಂಚಾಲಿತ ಸರಾಫ್ ಯಂತ್ರ, ಇಂಗ್ಲಿಷ್ ಒಳಗ ಆಟೋಮೇಟೆಡ್ ಟೇಲರ್ ಮಿಷನ್ ಅಂತೇಳಿ. ನಾವು ಸಂಕ್ಷಿಪ್ತವಾಗಿ ಏನ್ ಕರಿತೀವಿ? ATM ಅಂತ ಕರೆಯಂತ ಕೆಲಸ ಮಾಡ್ತೀವಿ. ATM ಇದು ಆಧುನಿಕ ದಿನಮಾನಗಳಲ್ಲಿ ಬ್ಯಾಂಕ್ಗಳು ಕೊಡುವಂತ ಅತ್ಯಾಧುನಿಕ ಸೇವೆಯಾಗಿದ್ದು, ಈ ಬ್ಯಾಂಕು ಒದಗಿಸುವಂತ ಈ ಒಂದು ATM ನ ಸೌಲಭ್ಯದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ATM ಎಂದರೆ ಆಟೋಮೇಟೆಡ್ ಟೇಲರ್ ಮಿಷನ್ ಎಂದರ್ಥ. ನಿಮಗ ವಿಸ್ತರಿಸಿ ಅಂತ ಕೇಳಬಹುದು. ATM ಅನ್ನ ವಿಸ್ತರಿಸಿ ಅಂತೇಳಿ ಕಾಂಪಿಟೇಟಿವ್ ಎಕ್ಸಾಮ್ ಆಗ್ಬೋದು ಅಥವಾ ಇತರ ಎಕ್ಸಾಮ್ಗಳಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗ್ತದೆ. ATM ಅಂದ್ರೆ ಏನು? ಆಟೋಮೇಟೆಡ್ ಟೇಲರ್ ಮಿಷನ್ ಅಂತೇಳಿ, ಕನ್ನಡದೊಳಗ ಸ್ವಯಂಚಾಲಿತ ಸರಾಫ್ ವ್ಯವಸ್ಥೆ ಅಂತೇಳಿ. ಈ ಒಂದು ATM ಅನ್ನ ಇದು ಬ್ಯಾಂಕ್ ನೀಡುವ ಒಂದು ಎಲೆಕ್ಟ್ರಾನಿಕ್ ಯಂತ್ರವಾಗಿದೆ. ಏನು ಈ ATM ಅಂತಂದ್ರ ಇದು ಬ್ಯಾಂಕ್ ಅಥವಾ ಹಣಕಾಸಿನ ಸಂಸ್ಥೆಗಳು ನೀಡುವಂತ ಒಂದು ಎಲೆಕ್ಟ್ರಾನಿಕ್ ಯಂತ್ರವಾಗಿರ್ತದೆ. ಈ ಯಂತ್ರದಲ್ಲಿ ನೀವೇ ಮಾಡ್ಬೋದು, ನಿಮ್ಮ ಬಳಿ ಇರುವ, ಗ್ರಾಹಕರ ಬಳಿ ಇರುವ ದೇಣಿ ಕಾರ್ಡು ಅಥವಾ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಅಥವಾ ಇಂಗ್ಲಿಷ್ ಒಳಗೆ ಅದಕ್ಕೂ ಕೂಡ ಕ್ರೆಡಿಟ್ ಕಾರ್ಡ್ ಅಂತ ಕರಿತೀವಿ, ಅಥವಾ ಈ ಪ್ರೀಪೇಡ್ ಕಾರ್ಡ್ ಅನ್ನ ಬಳಸಿ ಹಣವನ್ನ ತೆಗೆಯಬಹುದು. ಏನು ಈ ATM ಎಂಬುದು ಒಂದು ಇಲೆಕ್ಟ್ರಾನಿಕ್ ಏನ್ ಯಂತ್ರವಾಗಿರುತ್ತಲ್ಲ, ಆ ಎಲೆಕ್ಟ್ರಾನಿಕ್ ಒಂದು ಯಂತ್ರದಲ್ಲಿ ನಿಮ್ಮ ಬಳಿ ಇರುವಂತ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಮತ್ತು ಪ್ರೀಪೇಡ್ ಕಾರ್ಡುಗಳನ್ನ ಬಳಸಿಕೊಂಡು ನೀವು ಆ ಯಂತ್ರದ ಮೂಲಕ ಏನ್ ಮಾಡಬಹುದು, ಹಣವನ್ನ ತೆಗೆಯಲು ಅವಕಾಶ ಇರ್ತದೆ. ಹಣವನ್ನ ತೆಗೆಯೋದು ಅಷ್ಟೇ ಅಲ್ಲದೆ ಆ ಯಂತ್ರದ ಮೂಲಕ ನೀವೇನ್ ಮಾಡ್ಬೋದು, ಹಣವನ್ನ ಠೇವಣಿಯನ್ನ ಮಾಡಬಹುದು. ಒಂದು ಬ್ಯಾಂಕಿಗೆ ನೀವೇನ್ ಮಾಡ್ಬೋದು, ಠೇವಣಿಯನ್ನ ಮಾಡಲು ಕೂಡ ಈ ATM ನಮಗೆ ಅವಕಾಶವನ್ನ ಮಾಡಿ ಕೊಡ್ತದೆ. ಒಂದು ಹಣ ತೆಗಿಬಹುದು, ಇನ್ನೊಂದು ಠೇವಣಿಯನ್ನ ಮಾಡಬಹುದು. ಅಷ್ಟೇ ಅಲ್ಲದೆ ನಿನಗೆ ಏನಾದರೂ ನಿನ್ನ ಖಾತೆಯ ವಿವರ ಅಥವಾ ಮಾಹಿತಿ ಬೇಕಾಗ್ತಂತಂದ್ರ ನಿನ್ನ ಖಾತೆಯ ವಿವರವನ್ನ ನೋಡುವಂತ ಅವಕಾಶವನ್ನ ಈ ATM ನಮಗೆ ಒದಗಿಸಿ ಕೊಡ್ತದ. ಈ ಮುಂತಾದ ಸೇವೆಗಳನ್ನ ನಾವೇನ್ ಮಾಡ್ಬೋದು, ಈ ATM machine ಮೂಲಕ ನಾವು ಪಡೆದುಕೊಳ್ಳಬಹುದು. ಏನು, ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಮತ್ತು ಪ್ರೀಪೇಡ್ ಕಾರ್ಡ್ ಅನ್ನ ಬಳಸಿಕೊಂಡು ಹಣವನ್ನ ತೆಗಿಬಹುದು, ಅಥವಾ ಆ ATM machine ಮೂಲಕ ಹಣವನ್ನ ಬ್ಯಾಂಕಿಗೆ ಠೇವಣಿ ಮಾಡಬಹುದು. ಇನ್ನೂ ಹೆಚ್ಚಿಗೆ ಮಾಹಿತಿ ಹತ್ರ ನಿನ್ನ ಒಂದು ಖಾತೆಯ ಮಾಹಿತಿಯನ್ನ ಸುಲಭವಾಗಿ ನೀವು ಮಾಡ್ಬೋದು, ಆ ATM machine ಮೂಲಕ ಪಡೆದುಕೊಳ್ಳಬಹುದು. ಹೀಗಾಗಿ ಇದು ಬ್ಯಾಂಕ್ ನೀಡುವಂತ ಅತ್ಯಾಧುನಿಕ ಸೌಲಭ್ಯವಾಗಿದೆ. ಇದು ಬ್ಯಾಂಕುಗಳು ಒದಗಿಸುತ್ತಿರುವ ಅತ್ಯಾಧುನಿಕ ಸೌಲಭ್ಯವಾಗಿದೆ. ಏನು ಈ ATM ಸೌಲಭ್ಯ ಏನಿದೆಯಲ್ಲ, ಈ ATM ಸೌಲಭ್ಯಗಳು ಬ್ಯಾಂಕುಗಳು ಒದಗಿಸುವಂತ ಅತ್ಯಾಧುನಿಕ ಸೌಲಭ್ಯವಾಗಿದೆ. ಇದನ್ನ ವ್ಯಾಪಾರಸ್ಥರ ಮತ್ತು ಅತಿ ಶೀಘ್ರವಾಗಿ ಬ್ಯಾಂಕಿನಿಂದ ನಗದು ಹಣವನ್ನ ಪಡೆಯುವ ಅಗತ್ಯ ಉಳ್ಳವರ ಅನುಕೂಲಕ್ಕಾಗಿ ಈ ವ್ಯವಸ್ಥೆಯನ್ನ ಅನುಷ್ಠಾನಕ್ಕೆ ತರಲಾಗಿದೆ. ಏನು ಈ ATM ಒಂದು ಮಿಷನ್ ಅನ್ನ ಯಾವ ಉದ್ದೇಶಕ್ಕಾಗಿ ಅಂತಂದ್ರ ವ್ಯಾಪಾರಸ್ಥರ ಒಂದು ಉದ್ದೇಶಕ್ಕಾಗಿ ಮತ್ತು ಅತಿ ತುರ್ತಾಗಿ ಏನ್ ಹಣ ಬೇಕಾಗುತ್ತಲ್ಲ ಆ ಹಣವನ್ನ ತೆಗೆದುಕೊಳ್ಳಲು ಅಗತ್ಯವಿರುವಂತ ಗ್ರಾಹಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ATM ಒಂದು ಯಂತ್ರವನ್ನ ಬ್ಯಾಂಕ್ ಏನ್ ಮಾಡ್ಯಾವು, ಅನುಷ್ಠಾನಕ್ಕೆ ತಂದ. ಈ ಒಂದು ಪದ್ಧತಿಯಲ್ಲಿ ಗ್ರಾಹಕನು ಬ್ಯಾಂಕಿನಲ್ಲಿ ಇಡಲಾಗಿರುವ ಯಂತ್ರದಿಂದ ನೇರವಾಗಿ ಹಣವನ್ನ ಪಡೆದುಕೊಳ್ಳಲು ಅವಕಾಶ ಇರ್ತದೆ. ಅಂದ್ರ ಏನ ATM machine ಇರ್ತಾವಲ್ಲ, ಆ ಬ್ಯಾಂಕಿನಲ್ಲಿ ಇರುವಂತ ATM machine ಮೂಲಕ ನಾವು ನಮಗೆ ಕೊಟ್ಟಿರುವಂತ ATM card ಅನ್ನ ಬಳಸಿಕೊಂಡು ನಾವೇನ್ ಮಾಡ್ಬೋದು, ಸುಲಭವಾಗಿ ಬ್ಯಾಂಕಿನಿಂದ ಹಣವನ್ನ ನೇರವಾಗಿ ಪಡೆದುಕೊಳ್ಳಲು ಅವಕಾಶ ಇರ್ತದೆ. ಇಷ್ಟು ವಿದ್ಯಾರ್ಥಿಗಳೇ, ಈ ಸ್ವಯಂಚಾಲಿತ ಸರಾಫ್ ಯಂತ್ರ ಅಥವಾ ಆಟೋಮೇಟೆಡ್ ಟೇಲರ್ ಮಿಷನ್ನಿನ ಅರ್ಥ ಮತ್ತು ಪೀಠಿಕೆ ಆಗಿದೆ. ಈಗ ಈ ATM ಕೆಲವೊಂದು ಲಕ್ಷಣಗಳನ್ನ ಒಳಗೊಂಡಿದೆ. ATM ನ ಮುಖ್ಯ ಲಕ್ಷಣಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಒಂದನೆಯ ಲಕ್ಷಣ, ಈ ATM ನಮಗೆ 24x7 ಅಂದ್ರೆ ದಿನದ 24 ಗಂಟೆ ಕೂಡ ಕಾರ್ಯವನ್ನ ನಿರ್ವಹಿಸುವಂತ ಒಂದು ಸಾಮರ್ಥ್ಯವನ್ನ ಪಡೆದುಕೊಂಡಿದೆ. ಅಂದ್ರೆ ಆ ಒಂದು ಮಿಷನ್ಗೆ ಅಥವಾ ಯಂತ್ರಕ್ಕೆ ವಿದ್ಯುತ್ತಿನ ಸಂಪರ್ಕ ಇತ್ತಂತಂದ್ರ ನಾವು 24x7 ಏನ್ ಮಾಡ್ಬೋದು, ಆ ಕಾರ್ಡನ್ನ ಅಥವಾ ಆ ಯಂತ್ರದ ಮೂಲಕ ಹಣವನ್ನ ಪಡೆದುಕೊಳ್ಳಬಹುದು. ಇದು ಇರುವಂತ ಒಂದನೆಯ ಲಕ್ಷಣ ಆಗಿದೆ.
ಎರಡನೇದು, ಈ ಒಂದು ಕಾರ್ಡನ್ನ ನಾವು ಪಿನ್ ಮೂಲಕ, ಅಂದ್ರ ಪರ್ಸನಲ್ ಐಡೆಂಟಿಫಿಕೇಶನ್ ನಂಬರ್, ಅದಕ್ಕೆ ನಾವು ಪಿನ್ ಅಂತ ಕರಿತೀವಿ. ಆ ಒಂದು ಮೂಲಕ ನಾವ್ ಏನ್ ಮಾಡ್ಬೋದು? ಈ ATM ನಲ್ಲಿ ಸುರಕ್ಷತೆಯನ್ನ ಕಾಪಾಡಿಕೊಳ್ಳಬಹುದು. ಏನು ಅದಕ್ಕೇನು ಪಿನ್ ನಂಬರ್ ಇರುತ್ತಲ್ಲ, ಆ ಪಿನ್ ನಂಬರ್ ಮೂಲಕ ನಾವು ಏನ್ ಮಾಡ್ಬೋದು? ಸುರಕ್ಷತೆಯನ್ನ ಕಾಪಾಡಬಹುದು. ಇದು ಇರುವಂತ ಎರಡನೆಯ ಲಕ್ಷಣ. ಥರ್ಡ್ ಒನ್, ಈ ಒಂದು ಯಂತ್ರದಲ್ಲಿ ಬಹುಭಾಷಾ ಸೇವೆ ಲಭ್ಯ ಇರ್ತದೆ. ಬಹುಭಾಷಾ ಸೇವೆ ಅಂತಂದ್ರ ಅಲ್ಲಿ ಆ ಮಿಷನ್ ಇರತ್ತಲ್ಲ, ಆ ಮಿಷನ್ ಇರುವಂತ ಒಂದು ಸ್ಥಳೀಯ ಭಾಷೆ, ಉದಾಹರಣೆಗೆ ಕರ್ನಾಟಕದಲ್ಲಿ ಇತ್ತಂತಂದ್ರ ಕನ್ನಡ ಭಾಷೆಯನ್ನ ಅಳವಡಿಕೆಯನ್ನ ಮಾಡಲಾಗ್ತದೆ ಅಲ್ಲಿಯ ಸ್ಥಳೀಯ ಭಾಷೆ. ಆ ಸ್ಥಳೀಯ ಭಾಷೆಯ ಜೊತೆಗೆ ಹಿಂದಿ ಭಾಷೆ, ಇಂಗ್ಲಿಷ್ ಭಾಷೆ ಮುಂತಾದವುಗಳಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತದೆ. ನೀ ಏನ್ ಮಾಡ್ಬೋದು? ನಿನಗೇನಾದ್ರೂ ಸ್ಥಳೀಯ ಭಾಷೆ ಬೇಕಾಗ್ತಂತಂದ್ರೆ ಸ್ಥಳೀಯ ಭಾಷೆ ಮೇಲೆ ಕ್ಲಿಕ್ ಮಾಡಿ ಸೇವೆಯನ್ನ ಪಡಿಬಹುದು. ನೀವು ಸ್ಥಳೀಯ ಭಾಷೆ ಬೇಡಪ್ಪ, ಹಿಂದಿ ಮತ್ತು ಇಂಗ್ಲಿಷ್ ಬೇಕಂತಂದ್ರೆ ಆ ಎರಡು ಲ್ಯಾಂಗ್ವೇಜ್ ಕೂಡ ಏನಿರ್ತದ, ಲಭ್ಯ ಇರ್ತದ. ಹೀಗಾಗಿ ಇದಿರುವಂತ ಇನ್ನೊಂದು ಲಕ್ಷಣ ಏನು? ಇದು ಬಹುಭಾಷಾ ಸೇವೆಯನ್ನ ಒದಗಿಸುವಂತ ಕೆಲಸವನ್ನ ಮಾಡ್ತದೆ. ಇದು ಮೂರನೆಯ ಲಕ್ಷಣ. ನಾಲ್ಕು, ಇದಕ್ಕೆ ಬ್ಯಾಂಕ್ ಸಿಬ್ಬಂದಿಯ ಅಗತ್ಯ ಇರುವುದಿಲ್ಲ. ಬ್ಯಾಂಕ್ ಸಿಬ್ಬಂದಿಯ ಅಗತ್ಯ ಇರುವುದಿಲ್ಲ. ಯಾಕಂತಂದ್ರೆ ಇದು ಸಂಪೂರ್ಣವಾಗಿ ಸ್ವಯಂ ಸೇವಾ ಯಂತ್ರವಾಗಿರುವುದರಿಂದ ಇದಕ್ಕೆ ಯಾವುದೇ ಕಾರಣಕ್ಕೂ ಬ್ಯಾಂಕಿನ ಸಿಬ್ಬಂದಿ ಅಗತ್ಯ ಇರುವುದಿಲ್ಲ. ಯಾವಾಗ ಅಗತ್ಯ ಅಂತಂದ್ರ ಆ ಮಿಷನ್ ಅಲ್ಲಿ ಇರುವಂತ ಏನಾದ್ರು ಅಮೌಂಟ್ ಖಾಲಿ ಆತಂತಂದ್ರ ಆ ಅಮೌಂಟ್ ಅನ್ನ ಹಾಕಲು ಮಾತ್ರ ಬ್ಯಾಂಕ್ ಸಿಬ್ಬಂದಿ ಬೇಕಾಗ್ತದ. ಅದನ್ನ ಹೊರತುಪಡಿಸಿದ್ರ ಅದು ಯಾವುದೇ ಕಾರಣಕ್ಕೂ ಬ್ಯಾಂಕಿನ ಸಿಬ್ಬಂದಿಯನ್ನ ಅವಶ್ಯಕತೆ ಇಲ್ಲದೆ ಏನ್ ಮಾಡ್ತದೆ? ನಮಗೆ ಸಂಪೂರ್ಣವಾಗಿ ಸ್ವಯಂ ಸೇವಾ ಯಂತ್ರವಾಗಿ ಕಾರ್ಯವನ್ನ ನಿರ್ವಹಿಸ್ತದೆ. ಇದು ಇರುವಂತ ನಾಲ್ಕನೆಯ ಲಕ್ಷಣ ಆಗಿದೆ. ಐದನೇದು ಯಾವುದು? ಬೇರೆ ಬ್ಯಾಂಕುಗಳ ಕಾರ್ಡುಗಳನ್ನ ಸಹ ಸ್ವೀಕರಿಸುತ್ತದೆ ಮತ್ತು ಅದರ ಮೇಲೆ ಸರ್ವಿಸ್ ಚಾರ್ಜ್ ಅನ್ನ ವಿಧಿಸಬಹುದು. ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಬೇರೆ ಬ್ಯಾಂಕುಗಳ ಕಾರ್ಡುಗಳು ಸಹ ಸ್ವೀಕರಿಸುತ್ತದೆ, ಆದ್ರೆ ಅದರ ಮೇಲೆ ಸರ್ವಿಸ್ ಚಾರ್ಜ್ ಅನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತದೆ. ಉದಾಹರಣೆಗೆ ನಂದು SBI ಖಾತೆ ಹೊಂದಿರುವಂತ ATM card ಆಗಿದೆ ನಂದು. ಅಲ್ಲಿ SBI ಸಂಬಂಧಪಟ್ಟಂತೆ ATM machine ಇರುವುದಿಲ್ಲ. ಅದರ ಬದಲಿಯಾಗಿ ಅಲ್ಲಿ ಏನಿರ್ಬೋದು? ಬ್ಯಾಂಕ್ ಆಫ್ ಬರೋಡಾ, BOB ಅಂತೇಳಿ ಈ ಒಂದು ಬ್ಯಾಂಕಿನ ATM ಇರ್ತದ, ಯಂತ್ರ ಇರ್ತದ. ಅವಾಗ ನಾನು SBI card ಅನ್ನ ಬಳಸಿಕೊಂಡು ನಾ ಏನ್ ಮಾಡ್ಬೋದು? ಈ BOB ಗೆ ಸಂಬಂಧಪಟ್ಟಂತ ಅಥವಾ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿಗೆ ಸಂಬಂಧಪಟ್ಟಂತ ATM ಮೂಲಕ ಅಥವಾ ಮಿಷಿನ್ ಮೂಲಕ ನಾ ಏನ್ ಮಾಡ್ಬೋದು? ಹಣವನ್ನ ತೆಗಿಬಹುದು. ಅದು ಕೂಡ ಅವಕಾಶ ಇದೆ. ಅಥವಾ ಇಲ್ಲಿ ಖಾತೆಯನ್ನು ಹೊಂದಿರುವಂತ ವ್ಯಕ್ತಿ ಈ ಬ್ಯಾಂಕಿನಲ್ಲಿ ಹಣವನ್ನ, ATM ನಲ್ಲಿ ಹಣವನ್ನ ತೆಗಿಬಹುದು. ಆದ್ರೆ ಬೇರೆ ಬ್ಯಾಂಕಿನ ಏನ್ ಗ್ರಾಹಕರು ಇರ್ತಾರಲ್ಲ, ಅವಾಗ ಹಣವನ್ನ ಕೊಡುವಂತ ಕೆಲಸವನ್ನ ಮಾಡ್ತದೆ. ಕೊಟ್ಟ ಮೇಲೆ ಬ್ಯಾಂಕ್ ಏನ್ ಮಾಡ್ಬೋದು? ಅದಕ್ಕೆ ಸರ್ವಿಸ್ ಚಾರ್ಜ್ ಅನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತದೆ. ಓಕೆನಾ? ಇದು ಏನು ATM ಒಳಗೊಂಡಿರುವಂತ ಐದನೆಯ ಪ್ರಮುಖವಾದಂತ ಲಕ್ಷಣ ಆಗಿದೆ. ಇಷ್ಟು ಪ್ರಮುಖ ಐದು ಲಕ್ಷಣಗಳನ್ನ ಒಳಗೊಂಡಿದೆ. ಲಕ್ಷಣಗಳಾದ್ಮೇಲೆ ಈ ATM ಏನಿದೆಯಲ್ಲ, ಸ್ವಯಂಚಾಲಿತ ಸರಾಫ್ ಯಂತ್ರ ಏನಿದೆಯಲ್ಲ, ಇದು ಕೆಲವೊಂದು ಅನುಕೂಲತೆಗಳನ್ನ ಒಳಗೊಂಡಿದೆ. ಆ ಅನುಕೂಲತೆಯಲ್ಲಿ ಈ ATM ಮೂಲಕ ಬ್ಯಾಂಕಿನ ಗ್ರಾಹಕನಿಗೆ ಆಗುವಂತ ಅನುಕೂಲತೆಗಳು ಏನು ಎಂಬುದನ್ನ ತಿಳ್ಕೋಣ. ಏನ ಇದು ಗ್ರಾಹಕ ಕೆಲವೊಂದು ಅನುಕೂಲತೆಯನ್ನು ಉಂಟು ಮಾಡ್ತದ ಮತ್ತು ಬ್ಯಾಂಕಿನ ಸಿಬ್ಬಂದಿಗೆ ಕೆಲವೊಂದು ಅನುಕೂಲತೆಗಳನ್ನ ಉಂಟು ಮಾಡ್ತದ. ಈಗ ನಾವೇನ್ ಮಾಡೋಣ, ಈ ಸ್ವಯಂಚಾಲಿತ ಸರಾಫ್ ಯಂತ್ರ ಏನಿದೆಯಲ್ಲ, ಇದರಿಂದ ಗ್ರಾಹಕರಿಗೆ ಏನ್ ಅನುಕೂಲತೆ ಉಂಟಾಗ್ತದ ಎಂಬುದನ್ನ ಮೊದಲಿಗೆ ತಿಳಿದುಕೊಳ್ಳೋಣ. ಒಂದು, ಈ ATM 24 ಗಂಟೆಗಳ ಕಾರ್ಯವನ್ನ ನಿರ್ವಹಿಸುತ್ತದೆ ಮತ್ತು ವಾರದಲ್ಲಿ 7 ದಿವಸಗಳು ಕೂಡ ಕಾರ್ಯವನ್ನ ನಿರ್ವಹಿಸ್ತದೆ. ಅಷ್ಟೇ ಅಲ್ಲದೆ ವರ್ಷದ 365 ದಿವಸಗಳು ಕೂಡ ಸೇವೆಯನ್ನ ಒದಗಿಸುತ್ತದೆ. ಅಂದ್ರ ಯಂತ್ರ ಏನಾದ್ರೂ ಸರಿಯಾಗಿತ್ತಂತಂದ್ರ, ಯಾವುದೇ ತಾಂತ್ರಿಕ ದೋಷ ಇರ್ಲಿಕ್ಕಂತಂದ್ರ ದಿನದ 24 ಗಂಟೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಏನು ದಿನ 24 ಗಂಟೆ, ಬೆಳಗ್ಗೆ ಆಗ್ಬೋದು, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ಒಟ್ಟಾರೆಯಾಗಿ ದಿನಕ್ಕೇನು 24 ಗಂಟೆ ಬರುತ್ತಲ್ಲ, ಆ 24 ಗಂಟೆಯನ್ನು ಕೂಡ ಕಾರ್ಯವನ್ನ ನಿರ್ವಹಿಸ್ತದ. ಅಷ್ಟೇ ಅಲ್ಲದೆ ಒನ್ ವೀಕ್ ಒಳಗ 7 ದಿನ ಏನ್ ಬರ್ತಾವಲ್ಲ, ಆ 7 ದಿವಸಗಳು ಕೂಡ ಏನ್ ಮಾಡ್ತದ? ಈ ATM ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ. 24 ಗಂಟೆ, ವಾರದ 7 ದಿವಸ. ಅಷ್ಟೇ ಅಲ್ಲದೆ ವರ್ಷಕ್ಕೆ ಬರುವಂತ 365 ಏನ್ ಡೇಸ್ ಅದಾವಲ್ಲ, ಆ 365 ಡೇಸ್ಗೂ ಕೂಡ ಏನ್ ಮಾಡ್ತದ? ಸೇವೆಯನ್ನ ಒದಗಿಸುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಗ್ರಾಹಕ ಏನ್ ಮಾಡ್ಬೋದು? ತನಗೆ ಯಾವ ಸಮಯಕ್ಕೆ ಆ ಸೇವೆ ಬೇಕಲ್ಲ, ಆ ಸಮಯದಲ್ಲಿ ಆ ಒಂದು ಹಣವನ್ನ ತೆಗೆದುಕೊಳ್ಳುವ ಮತ್ತು ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಈ ATM ಮೂಲಕ ಮಾಡಬಹುದು. ಹೀಗಾಗಿ ಈ ATM ಇಂದ ಗ್ರಾಹಕನಿಗೆ ಆಗುವಂತ ಒಂದನೆಯ ಅನುಕೂಲತೆ ಆಗಿದೆ. ಇನ್ನು ಎರಡನೆಯ ಅನುಕೂಲತೆ ಎರಡು, ಸೇವೆಯು ಶೀಘ್ರವಾಗಿರುತ್ತದೆ ಮತ್ತು ದಕ್ಷವಾಗಿರುತ್ತದೆ. ಏನು ಈ ಸ್ವಯಂಚಾಲಿತ ಅಥವಾ ಈ ATM ಮೂಲಕ ನಾವೇನ್ ಸೇವೆಯನ್ನ ಪಡ್ತೇವಲ್ಲ, ಆ ಸೇವೆಯು ಬಹಳ ಶೀಘ್ರವಾಗಿರ್ತದೆ. ಹೆಂಗಂತಂದ್ರ ಇದೇನ್ ATM machine ಇರುತ್ತಲ್ಲ, ಓಕೆನಾ, ನನ್ನ ಬಳಿ ಇರುವಂತ ಏನ್ ಕಾರ್ಡ್ ಇರುತ್ತಲ್ಲ, ಆ ಕಾರ್ಡನ್ನ ಹಾಕಿದ ತಕ್ಷಣ ವಾಪಸ್ ಬರ್ತದ. ಅಲ್ಲಿ ನಾವು ಪಿನ್ ನಂಬರ್ ಅನ್ನ ಹಾಕ್ಬೇಕು. ಪಿನ್ ನಂಬರ್ ಹಾಕಿದ್ಮೇಲೆ ಹಣ ಎಷ್ಟಂತ ಕೇಳ್ತದ, ಹಣದ ಮೊತ್ತವನ್ನ ಹಾಕ್ಬೇಕು. ಓಕೆ ಅಂತ ಕ್ಲಿಕ್ ಮಾಡಿದ್ರ ನಮ್ಗೆ ಏನಾಗ್ತದ?
ತತ್ಕ್ಷಣವಾಗಿ ಹಣ ಲಭ್ಯವಾಗುವಂತ ಕೆಲಸ ಆಗ್ತದೆ. ಓಕೆನಾ? ಸೇವೆ ಬಹಳ ಶೀಘ್ರವಾಗಿ ಕಾರ್ಯವನ್ನ ನಿರ್ವಹಿಸುವ ಕೆಲಸವನ್ನ ATM ಮಾಡುತ್ತದೆ. ಅಷ್ಟೇ ಅಲ್ಲದೆ ಅದು ಕೊಡುವಂತ ಏನ್ ಸೇವೆ ಇದೆಯಲ್ಲ, ಆ ಸೇವೆ ಬಹಳ ದಕ್ಷವಾಗಿ ಇರ್ತದೆ. ಅಂದ್ರೆ ಗ್ರಾಹಕನಿಗೆ ಯಾವುದೇ ಕಾರಣಕ್ಕೂ ಆ ಮಿಷನ್ ಮೋಸವನ್ನ ಮಾಡುವಂತ ಕೆಲಸವನ್ನ ಮಾಡುವುದಿಲ್ಲ. ನಾವು ತಪ್ಪು ಮಾಡಬಹುದು, ಅದು ಮಿಷನ್ ತಪ್ಪು ಮಾಡಂಗಿಲ್ಲ. ಹಿಂಗಾಗಿ ಅದು ಬಹಳ ದಕ್ಷವಾಗಿ ಮತ್ತು ಶೀಘ್ರಗತಿಯಾಗಿ ಗ್ರಾಹಕನಿಗೆ ಸೇವೆಯನ್ನ ಒದಗಿಸ್ತದೆ. ಇದು ಇರುವಂತ ಎರಡನೆಯ ಒಂದು ಅನುಕೂಲತೆ. ಥರ್ಡ್ ಒನ್, ವ್ಯವಹಾರದಲ್ಲಿ ಗೌಪ್ಯತೆ ಇರುತ್ತದೆ. ಈ ಪಿನ್ ಅನ್ನ ಬಳಸಿದಾಗ ಮಾತ್ರ ನೀವೇನ್ ಮಾಡ್ಬೋದು, ನಿಮ್ಮ ATM ಮೂಲಕ ಹಣವನ್ನ ತೆಗೆದುಕೊಳ್ಬಹುದು. ಹೀಗಾಗಿ ಈ ಪಿನ್ ಮತ್ತು ಪಾಸ್ವರ್ಡಿನ ಗೌಪ್ಯತೆಯನ್ನ ಕಾಪಾಡುವಂತ ಕೆಲಸವನ್ನ ಬ್ಯಾಂಕು ಮಾಡ್ತಾವ ಮತ್ತು ಗ್ರಾಹಕರು ಮಾಡ್ಬೇಕಾಗ್ತದೆ. ಅಂದಾಗ ಮಾತ್ರ ವ್ಯವಹಾರದಲ್ಲಿ ನಾವೇನ್ ಕಾಪಾಡ್ಕೋಬಹುದು, ಗೌಪ್ಯತೆಯನ್ನ ಕಾಪಾಡಿಕೊಳ್ಬಹುದು. ಇದು ಆಗುವಂತ ಗ್ರಾಹಕನಿಗೆ ಮತ್ತೊಂದು ಅನುಕೂಲತೆ ಆಗಿದೆ. ನಾಲ್ಕನೇ ಅನುಕೂಲತೆ ಏನು? ಗ್ರಾಹಕನಿಗೆ ಆಗುವಂತ ನಾಲ್ಕನೇ ಅನುಕೂಲತೆ, ಸ್ವಯಂಚಾಲಿತ ಸರಾಫ್ ಯಂತ್ರದಲ್ಲಿ ಯಾವುದೇ ತಪ್ಪುಗಳು ಸಂಭವಿಸುವುದಿಲ್ಲ. ಏನು ಈ ATM machine ಏನಿದೆಯಲ್ಲ, ಆ ಒಂದು ಮಿಷನ್ ಅಲ್ಲಿ ಯಾವುದೇ ತಪ್ಪುಗಳು ಆಗುದಿಲ್ಲ. ತಪ್ಪು ಮಾಡೋದು ಯಾವು? ಗ್ರಾಹಕರು ತಪ್ಪು ಮಾಡ್ಬೋದು. ಅಂದ್ರ ಪಿನ್ ನಂಬರ್ ತಪ್ಪು ಹಾಕೋದಾಗ್ಲಿ, ಅಮೌಂಟಿನ ಮೊತ್ತವನ್ನ ತಪ್ಪು ಹಾಕೋದಾಗ್ಲಿ, ಕೆಲವು ತಪ್ಪುಗಳನ್ನು ಮಾಡ್ಬೋದು. ಆದ್ರೆ ಏನ್ ಮಿಷನ್ ಇದೆಯಲ್ಲ, ಈ ಮಿಷನ್ ತಾನೇ ಏನ್ ಮಾಡುದಿಲ್ಲ, ತಪ್ಪು ಮಾಡುವಂತ ಕೆಲಸವನ್ನ ಮಾಡುದಿಲ್ಲ. ಅಂದ್ರ ಕೆಲವೊಂದು ತಾಂತ್ರಿಕ ದೋಷದಿಂದ ಸೇವೆಯನ್ನ ಸ್ಥಗಿತಗೊಳಿಸಬಹುದು, ಆದ್ರೆ ತಪ್ಪು ಮಾಡುವಂತ ಸಂಭವ ಬಹಳ ಕಡಿಮೆ ಇರ್ತದ. ಹೀಗಾಗಿ ಗ್ರಾಹಕನಿಗೆ ಹಾಕುವಂತ ಇದು ನಾಲ್ಕನೆಯ ಅನುಕೂಲತೆ ಆಗಿದೆ. ಫಿಫ್ತ್ ಒನ್, ಕಾರ್ಡುದಾರನು ಬ್ಯಾಂಕಿನ ಯಾವುದೇ ಶಾಖೆಯಲ್ಲಿ ನಗದನ್ನ ಪಡೆಯಬಹುದು ಮತ್ತು ಸೇವೆಯನ್ನ ಬಳಸಿಕೊಳ್ಳಬಹುದು. ಹಂಗಂತಂದ್ರ ನನ್ನ ಒಂದು ಖಾತೆ SBI ಬ್ಯಾಂಕಿನಲ್ಲಿ ಇರ್ತದ. ಈ SBI ಬ್ಯಾಂಕಿನ ATM machine ಅನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಶಾಖೆಗಳು, ಬ್ಯಾಂಕ್ ಆಫ್ ಬರೋಡ ಆಗ್ಬೋದು, ಕೆನರಾ ಬ್ಯಾಂಕ್ ಆಗ್ಬೋದು, ಯೂನಿಯನ್ ಬ್ಯಾಂಕ್ ಆಗ್ಬೋದು, ಬ್ಯಾಂಕ್ ಆಫ್ ಇಂಡಿಯಾ ಆಗ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಆಗ್ಬೋದು, ಏನ್ ಬ್ಯಾಂಕ್ಗಳು ಬರ್ತಾವಲ್ಲ, ಈ ಎಲ್ಲಾ ಬ್ಯಾಂಕ್ಗಳಲ್ಲಿ ಈ ಬ್ಯಾಂಕಿನ ಸೇವೆಯನ್ನ ನಾವೇನ್ ಮಾಡ್ಬೋದು? ಸುಲಭವಾಗಿ ಪಡಿಬಹುದು ಅಥವಾ ನಗದು ಹಣವನ್ನ ಪಡೆದುಕೊಳ್ಳಬಹುದು. ಇಂಥ ಒಂದು ಸೇವೆಯನ್ನ ಈ ಗ್ರಾಹಕರಿಗೆ ಬ್ಯಾಂಕು ಕೊಡುವಂತ ಕೆಲಸವನ್ನ ಮಾಡ್ತದೆ. ಹೀಗಾಗಿ ಗ್ರಾಹಕನಿಗೆ ಆಗುವಂತ ಇದು ಐದನೆಯ ಅನುಕೂಲತೆ ಆಗಿದೆ. ಇನ್ನ ಸಿಕ್ಸ್ತ್ ಒನ್, ಗ್ರಾಹಕನಿಗೆ ಆಗುವಂತ ಆರನೆಯ ಅನುಕೂಲತೆ, ಹಣವನ್ನ ಹಿಂದಕ್ಕೆ ಪಡೆಯುವುದರಲ್ಲಿ ವ್ಯಾಪಕವಾದ ನಮ್ಯತೆ ಇರುತ್ತದೆ. ಅಂದರೆ ನಮಗೆ ಯಾವಾಗ ಬೇಕಾದರೂ ಹಣವನ್ನ ಪಡೆದುಕೊಳ್ಳಲು ಅವಕಾಶ ಇರ್ತದ. ಈ ನಮ್ಯತೆ ಅಂದ್ರೆ, ಈ ನಮ್ಯತೆಗೆ ನಾವ್ ಏನ್ ಮಾಡ್ತೀವಿ? ಬಹಳ ಸರಳ ಅಂತೇಳಿ ಪದವನ್ನ ಯೂಸ್ ಮಾಡ್ತೀವಿ. ಅಂದ್ರೆ ಸುಲಭವಾಗಿ ಹೊಂದಾಣಿಕೆ ಆಗುವಂತ ಒಂದು ಸ್ವಭಾವನ ಹೊಂದಿದೆ. ಯಾಕಂತಂದ್ರ ನಾವೇನ್ ಹಣವನ್ನ ಹಿಂದಕ್ಕೆ ಪಡಿಬೇಕಲ್ಲ, ಎದರ ಮೂಲಕ? ಈ ATM ಮೂಲಕ ಹಣವನ್ನ ಹಿಂಪಡಿಬೇಕಲ್ಲ. ಆ ಹಿಂಪಡಿಬೇಕಾದ್ರ ನಮಗೆ ಯಾವಾಗ ಬೇಕಾದವು, ಅದು ಯಾವ ಸಮಯ, ನೀ ರಾತ್ರಿ 12 ಗಂಟೆಗೆ ಹೋದ್ರು ಕೂಡ ಹಣವನ್ನ ತೆಗೆದುಕೊಳ್ಳಬಹುದು, ಓಕೆನಾ? ಅಂತ ಒಂದು ಅವಕಾಶವನ್ನ ಮಾಡಿಕೊಡುವಂತ ಕೆಲಸವನ್ನ ಈ ATM machine ಮಾಡ್ತದ. ಹೀಗಾಗಿ ಇದು ಗ್ರಾಹಕನಿಗೆ ಆಗುವಂತ ಆರನೆಯ ಅನುಕೂಲತೆ ಆಗಿದೆ. ಸೆವೆಂತ್ ಒನ್ ಆಗುವಂತ ಏಳನೆಯ ಅನುಕೂಲತೆ, ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕಿಗೆ ಮತ್ತು ಒಂದು ಶಾಖೆಯಿಂದ ಇನ್ನೊಂದು ಶಾಖೆಗೆ ಹಣವನ್ನ ವರ್ಗಾಯಿಸಬಹುದು. ಅಂದ್ರ ಈ ATM machine ಏನಿದೆಯಲ್ಲ, ಈ ATM ನ ಮಿಷನ್ ಮೂಲಕ ನಾವೇನ್ ಮಾಡ್ಬೋದು? ಗ್ರಾಹಕರು ನನ್ನ ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕಿಗೆ ಈ ATM ಯಂತ್ರದ ಮೂಲಕ ಹಣವನ್ನ ವರ್ಗಾವಣೆ ಮಾಡಬಹುದು. ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ಬ್ಯಾಂಕಿಗೆ ಅಥವಾ ಒಂದು ಶಾಖೆಯಿಂದ ಇನ್ನೊಂದು ಶಾಖೆಗೆ ಏನ್ ಮಾಡ್ಬೋದು ನಾವು? ಹಣವನ್ನ ಈ ATM ಯಂತ್ರದ ಮೂಲಕ ಸುಲಭವಾಗಿ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಇದು ಆಗುವಂತ ಗ್ರಾಹಕನಿಗೆ ಏಳನೆಯ ಅನುಕೂಲತೆ ಆಗಿದೆ. ಎಂಟು, ಎಲ್ಲಿ ಆದರೂ ಈ ಬ್ಯಾಂಕೋದ್ಯಮ ಸೌಲಭ್ಯವನ್ನ ಇದರಲ್ಲಿ ಪಡಿಬಹುದು. ಎಲ್ಲೇ ಇದ್ರೂ ಕೂಡ, ಯಾವುದೇ ಬ್ಯಾಂಕ್ ಇದ್ರೂ ಕೂಡ, ನಿನಗೆ ಬೇಕಾದಂತ ನಿನಗೆ ಅತ್ಯವಶ್ಯಕ ಬ್ಯಾಂಕೋದ್ಯಮ ಸೌಲಭ್ಯ ಏನಿದೆಯಲ್ಲ, ಆ ಸೌಲಭ್ಯವನ್ನ ಎಲ್ಲೇ ಯಾವುದೇ ಸ್ಥಳದಲ್ಲಾದ್ರೂ ಮಾಡೋದು, ಪಡೆಯಲು ಅವಕಾಶವನ್ನ ದೊರಕಿಸಿ ಕೊಡ್ತದೆ, ಓಕೆನಾ? ಇದು ಆಗುವಂತ ಎಂಟನೆಯ ಗ್ರಾಹಕನಿಗೆ ಅನುಕೂಲತೆ ಆಗಿದೆ. ಇನ್ನ ಈ ATM ನಿಂದ ಬ್ಯಾಂಕರ್ನಿಗೆ ಆಗುವಂತ ಅನುಕೂಲತೆಗಳು ಏನು? ನಾವೀಗ ಇಲ್ಲಿ ಮಟ್ಟ ಏನ್ ಮಾಡಿದ್ವಿ? ಗ್ರಾಹಕನಿಗೆ ಆಗುವಂತ ಅನುಕೂಲತೆಯನ್ನ ತಿಳ್ಕೊಂಡ್ವಿ. ಈಗ ಈ ATM ಮೂಲಕ, ಏನ್ ATM machine ಇದೆಯಲ್ಲ, ಈ ATM machine ಮೂಲಕ ಬ್ಯಾಂಕರ್ನಿಗೆ ಅಥವಾ ಬ್ಯಾಂಕ್ಗಳ ಸಿಬ್ಬಂದಿಗಳಿಗೆ ಆಗುವಂತ ಅನುಕೂಲತೆಗಳು ಏನು ಎಂಬುದನ್ನ ಚರ್ಚೆಯನ್ನ ಮಾಡೋಣ. ಒಂದನೆಯ ಅನುಕೂಲತೆ, ಬ್ಯಾಂಕೋದ್ಯಮ ಅವಧಿಯನ್ನ ವಿಸ್ತರಿಸಲು ಒಂದು ಪರ್ಯಾಯ ಮಾರ್ಗವಾಗಿದೆ. ಅಂದ್ರ ಬ್ಯಾಂಕಿನ ಅವಧಿ ಬಾಳ ಅಂತಂದ್ರ 10ರಿಂದ ಸಾಯಂಕಾಲ 5 ಗಂಟೆ ತನಕ ಇರ್ತದ. ಆ ಗಂಟೆ ಆದ್ಮೇಲೆ ಬ್ಯಾಂಕಿಂಗ್ ಸೇವೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕಾಗ್ತದ. ಆದ್ರೆ ಕೆಲವೊಂದು ಸಮಯದಲ್ಲಿ ಈ 5 ಗಂಟೆಯ ನಂತರವೂ ಕೂಡ ಅಥವಾ 10 ಗಂಟೆಯ ಮೊದಲು ಜನರಿಗೆ ಹಣಕಾಸಿನ ಅವಶ್ಯಕತೆ ಇರ್ತದೆ. ಹೀಗಾಗಿ ಈ 10 ಗಂಟೆಯ ಮೊದಲು ಮತ್ತು 5 ಗಂಟೆಯ ನಂತರ ಏನು ಅವಧಿ ಇದೆಯಲ್ಲ, ಆ ಅವಧಿಗೆ ಪರ್ಯಾಯ ಮಾರ್ಗವಾಗಿ ಈ ATM machine ಅನ್ನ ಬ್ಯಾಂಕ್ ಏನ್ ಮಾಡ್ತಾನ, ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತಾನ. ಹೀಗಾಗಿ ಈ ಬ್ಯಾಂಕೋದ್ಯಮ ಅವಧಿ ಏನಿದೆಯಲ್ಲ, 10ರಿಂದ 5 ಗಂಟೆ ಅಂತ ಏನಿದೆಯಲ್ಲ, ಈ ಅವಧಿಯನ್ನ ವಿಸ್ತರಿಸಲು ಇದೊಂದು ಪರ್ಯಾಯವಾದಂತ ಮಾರ್ಗವಾಗಿದೆ. ಓಕೆನಾ? ಹೀಗಾಗಿ ಬ್ಯಾಂಕರ್ಗೆ ಆಗುವಂತ ಒಂದನೇ ಅನುಕೂಲತೆ ಏನು? ಬ್ಯಾಂಕೋದ್ಯಮ ಅವಧಿಯನ್ನ ವಿಸ್ತರಿಸಲು ಒಂದು ಪರ್ಯಾಯ ಮಾರ್ಗವಾಗಿದೆ. ನಿಮ್ಗೊಂದು ಉದಾಹರಣೆ ಕೊಟ್ಟು ಕೂಡ ನಾನು ನಿಮ್ಗೆ ತಿಳಿಸುವಂತ ಕೆಲಸವನ್ನ ಮಾಡಿ. ಎರಡನೇ ಅನುಕೂಲತೆ, ಬ್ಯಾಂಕಿನಲ್ಲಿ ಜನಜಂಗುಳಿಯನ್ನ ನಿವಾರಣೆ ಮಾಡಬಹುದು. ಅಂದ್ರ ಹಣವನ್ನ ತೆಗೆದುಕೊಳ್ಳುವುದು ಕೇವಲ ಬ್ಯಾಂಕಿನಲ್ಲಿ ಮಾತ್ರ ಅಂತೇನಾದ್ರು ಇತ್ತಂತಂದ್ರ ಹಣಕಾಸಿನ ಅವಶ್ಯಕತೆ ಎಲ್ಲರಿಗೆ ಇರ್ತದ. 1,000 ರೂಪಾಯಿ ಬೇಕಾದ್ರೂ ಬ್ಯಾಂಕಿಗೆ ಹೋಗೋದು, 500 ರೂಪಾಯಿ ಬೇಕಾದ್ರೂ ಬ್ಯಾಂಕಿಗೆ ಹೋಗೋದು, 10,000 ರೂಪಾಯಿ ಬೇಕಾದ್ರೂ ಬ್ಯಾಂಕಿಗೆ ಹೋಗೋದು. ಎಲ್ಲಾ ಸೌಲಭ್ಯ ಕೇವಲ ಬ್ಯಾಂಕಿನಲ್ಲಿ ಮಾತ್ರ ಇತ್ತಂತಂದ್ರ ಬ್ಯಾಂಕಿನಲ್ಲಿ ಏನಾಗ್ತದ? ಜನದಟ್ಟಣೆ ಪ್ರಮಾಣ ಹೆಚ್ಚಳವಾಗ್ತದ. ಅವಾಗ ಬ್ಯಾಂಕಿನಲ್ಲಿ ಕೆಲಸ ಮಾಡಲು ಬ್ಯಾಂಕಿನ ಸಿಬ್ಬಂದಿಗೆ ತೊಂದರೆ ಉಂಟಾಗ್ಬೋದು. ಹೀಗಾಗಿ ಈ ಬ್ಯಾಂಕಿನಲ್ಲಿ ಜನದಟ್ಟಣೆ ಅಥವಾ ಜನಜಂಗುಳಿಯನ್ನ ನಿವಾರಣೆ ಮಾಡಲು ಈ ATM ನಮ್ಗೆ ಏನ್ ಮಾಡ್ತದ? ಸಹಾಯವನ್ನ ಮಾಡಿ ಕೊಡ್ತದ. ಯಾಕಂತಂದ್ರ ಎಷ್ಟೋ ಜನ ಏನ್ ಮಾಡ್ತಾರ, ಈ ATM ನಲ್ಲಿ ಹಣವನ್ನ ತುಂಬುವಂತ ಕೆಲಸವನ್ನ ಅಥವಾ ಹಣವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ಬ್ಯಾಂಕಿನಲ್ಲಿ ಏನಾಗ್ಬೋದು? ಗದ್ದಲದ ಪ್ರಮಾಣ ಅಥವಾ ಜನದಟ್ಟಣೆಯ ಪ್ರಮಾಣ ಕಡಿಮೆ ಆಗ್ತದೆ. ಇದು ಬ್ಯಾಂಕರ್ಗೆ ಆಗುವಂತ ಎರಡನೆಯ ಅನುಕೂಲತೆ. ಥರ್ಡ್ ಒನ್, ವ್ಯವಹಾರಗಳ ಸಂಖ್ಯೆಯು ಜಾಸ್ತಿ ಇದ್ದರೆ ಸೇವೆಯು ಮಿತವ್ಯಯಕಾರಿ ಆಗಿರುತ್ತದೆ. ಏನೋ ವ್ಯವಹಾರ ಮಾಡುವಂತ ಸಂಖ್ಯೆ ಅಧಿಕವಾಗಿತ್ತಂತಂದ್ರ ಸೇವೆ ಏನಾಗ್ತದ? ಮಿತವ್ಯಯಕಾರಿ ಆಗ್ತದ. ಹೀಗಾಗಿ ಈ ATM ಮೂಲಕ ನಾವು ಏನ್ ಮಾಡ್ಬೋದು? ಈ ಸೇವೆಯನ್ನ ಮಿತವ್ಯಯಕಾರಿಯಾಗಿ ನಿರ್ವಹಿಸಲು ಸಾಧ್ಯ ಆಗ್ತದ. ಇದು ಆಗುವಂತ ಬ್ಯಾಂಕ್ಗೆ ಮೂರನೆಯ ಅನುಕೂಲತೆ. ನಾಲ್ಕು, ಹೊಸ ಶಾಖೆಗಳನ್ನ ತೆರೆಯದೆಯೇ ವ್ಯವಹಾರವನ್ನ ಮಾಡಬಹುದು ಮತ್ತು ನಿರ್ವಹಣಾ ವೆಚ್ಚವನ್ನ ಕಡಿಮೆ ಮಾಡಬಹುದು. ಅಂದ್ರ ಗ್ರಾಹಕರ ಸಂಖ್ಯೆ ಹೆಚ್ಚಳವಾತಂತಂದ್ರ, ಬ್ಯಾಂಕಿಗೆ ಗ್ರಾಹಕರ ಸಂಖ್ಯೆ ಹೆಚ್ಚಳವಾತಂದ್ರ ಮತ್ತೊಂದು ಶಾಖೆಯನ್ನ ತೆಗಿಬೇಕಾಗ್ತದ. ಏನ? ಮತ್ತೊಂದು ಶಾಖೆಯನ್ನ, ಮತ್ತೊಂದು ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡ್ಬೇಕಾಗ್ತದ. ಈಗ ಮತ್ತೊಂದು ಶಾಖೆಯನ್ನ ಸ್ಥಾಪನೆ ಮಾಡ್ಬೇಕಂತಂದ್ರ ಬ್ಯಾಂಕಿಗೆ ತಗುಲುವಂತ ವೆಚ್ಚ ಏನಾಗ್ತದ? ಅಧಿಕ ಆಗ್ತದ. ಹೀಗಾಗಿ ಈ ಗ್ರಾಹಕರ ಸಂಖ್ಯೆ ಹೆಚ್ಚಳವಾದಾಗ ಮತ್ತೊಂದು ಶಾಖೆಯನ್ನ ಸ್ಥಾಪನೆ ಮಾಡುವುದರ ಬದಲು ಒಂದು ATM ಮಿಷನ್ ಅನ್ನ ಸ್ಥಾಪನೆ ಮಾಡುವುದು. ಈ ATM ಗಳನ್ನ ಸ್ಥಾಪನೆ ಮಾಡುವುದರಿಂದ ಬ್ಯಾಂಕಿಗೆ ಏನು ಅವಶ್ಯಕತೆ ಬರುವುದಿಲ್ಲ, ಈ ಹೊಸ ಶಾಖೆಗಳನ್ನ ತೆಗೆಯುವಂತ ಅವಶ್ಯಕತೆ ಬರುವುದಿಲ್ಲ. ಈ ಹೊಸ ಶಾಖೆಗಳನ್ನ ತೆಗೆಯಲು ಅವಶ್ಯಕತೆ ಇರ್ಲಿಕ್ಕಂತಂದ್ರ ಬ್ಯಾಂಕಿಗೆ ತಗಲುವಂತ ನಿರ್ವಹಣಾ ವೆಚ್ಚ ಏನಾಗ್ತದೆ? ಕಡಿಮೆ ಆಗುವಂತ ಸಂಭವ ಇರ್ತದೆ. ಹೀಗಾಗಿ ಈ ATM ಗಳಿಂದ ಬ್ಯಾಂಕ್ಗೆ ಆಗುವಂತ ನಾಲ್ಕನೇ ಅನುಕೂಲತೆ ಏನು? ಹೊಸ ಶಾಖೆಗಳನ್ನ ತೆರೆಯದೆಯೇ ವ್ಯವಹಾರವನ್ನ ಮಾಡಬಹುದು ಮತ್ತು ನಿರ್ವಹಣಾ ವೆಚ್ಚವನ್ನ ಕಡಿಮೆಯನ್ನ ಮಾಡಬಹುದು. ಇದು ಆಗುವಂತ ನಾಲ್ಕನೆಯ ಅನುಕೂಲತೆ. ಇನ್ನು ಐದನೇದು ಯಾವುದು? ನಗದು ಸಾಗಾಣಿಕೆ ಮತ್ತು ನಗದು ತೆಗೆದುಕೊಂಡು ಹೋಗುವಿಕೆಯನ್ನ ನಿವಾರಿಸಬಹುದು. ಬ್ಯಾಂಕುಗಳು ನಗದನ್ನ ವರ್ಗಾವಣೆ ಮತ್ತು ಸಾಗಾಣಿಕೆ ಮಾಡಲು ಮತ್ತು ನಗದನ್ನ ತೆಗೆದುಕೊಂಡು ಹೋಗುವಂತ ಒಂದು ಅನಿವಾರ್ಯತವನ್ನ ಈ ಬ್ಯಾಂಕುಗಳು ಏನ್ ಮಾಡ್ತಾವು? ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾವ. ಯಾಕಂದ್ರ ಈ ATM machine ಅಂತಂದ್ರ ನಮ್ಗೆ ಎಲ್ಲಿ ಬೇಕಲ್ಲ ಅಲ್ಲಿ ನಾವ್ ಏನ್ ಮಾಡ್ಬೋದು? ಹಣವನ್ನ ತೆಗೆದುಕೊಳ್ಳುವಂತ ಅವಕಾಶ ಇರ್ತದೆ. ಹೀಗಾಗಿ ಬ್ಯಾಂಕನ್ಗೆ ಏನಾಗ್ತದೆ? ಈ ನಗದನ್ನ ಸಾಗಿಸಲು ಅಥವಾ ನಗದು ಹಣವನ್ನ ತೆಗೆದುಕೊಂಡು ಹೋಗಲು ಆ ಸಮಸ್ಯೆನ ನಿವಾರಿಸುವಂತ ಕೆಲಸವನ್ನ ಈ ATM machine ಮಾಡ್ತದೆ. ಇದು ಬ್ಯಾಂಕನ್ಗೆ ಆಗುವಂತ ಐದನೆಯ ಅನುಕೂಲತೆ ಆಗಿದೆ. ಸಿಕ್ಸ್ತ್ ಒನ್, ಇನ್ನೊಂದು ಅನುಕೂಲತೆ ಏನು? ಬ್ಯಾಂಕರ್ಗೆ ಆಗುವಂತ ಆರನೆಯ ಅನುಕೂಲತೆ, ಬ್ಯಾಂಕಿನ ಸಿಬ್ಬಂದಿಯ ಹೆಚ್ಚಾದ ವಿಶ್ಲೇಷಣಕಾರಿ ಮತ್ತು ನವ ಪರಿವರ್ತನಕಾರಿ ಕೆಲಸದಲ್ಲಿ ತೊಡಗಬೇಕಾದ ಅವಶ್ಯಕತೆ ಉದ್ಭವಿಸುವುದಿಲ್ಲ. ಯಾಕಂತಂದ್ರ ಈ ATM ಎಲ್ಲಾ ಕಾರ್ಯವನ್ನ ನಿರ್ವಹಿಸುವುದರಿಂದ ಬ್ಯಾಂಕಿನ ಸಿಬ್ಬಂದಿಗಳಿರ್ತಾರಲ್ಲ, ಅವರಿಗೆ ಒತ್ತಡದ ಪ್ರಮಾಣ ಮತ್ತು ನವ ಪರಿವರ್ತನೆ ಕೆಲಸದ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಹೀಗಾಗಿ ಈ ATM ಇಂದ ಬ್ಯಾಂಕ್ಗೆ ಆಗುವಂತ ಆರನೆಯ ಅನುಕೂಲತೆ ಆಗಿದೆ. ಇಷ್ಟು ಅನುಕೂಲತೆಗಳಾದ ಈ ಅನುಕೂಲತೆಗಳಾದ್ಮೇಲೆ ಈ ATM ಕೂಡ ಕೆಲವೊಂದು ಅನಾನುಕೂಲತೆಗಳನ್ನ ಪಡೆದುಕೊಂಡಿದೆ. ಅವೇನಂತಂದ್ರೆ, ಆಕಸ್ಮಿಕವಾಗಿ ಏನಾದ್ರೂ ಕಾರ್ಡು ಕಳೆದು ಹೋದರೆ, ಬ್ಯಾಂಕ್ ಕೊಟ್ಟಂತ ಕಾರ್ಡು ಆಕಸ್ಮಿಕವಾಗಿ ಕಳೆದು ಹೋತಂತಂದ್ರ, ಅಥವಾ ಬ್ಯಾಂಕ್ ಕೊಟ್ಟಂತ ಪಿನ್ ನಂಬರ್ ಏನಾದ್ರೂ ಬಯಲಾತಂತಂದ್ರ ಮೋಸವಾಗುವಂತ ಅಪಾಯ ಇರ್ತದ.
ಒಪ್ಕೋಬೇಕು ನಾವಿದ. ಯಾಕಂತಂದ್ರ ಬ್ಯಾಂಕು ನಮಗೆ ಕೊಟ್ಟಂತ ಕಾರ್ಡು ಆಕಸ್ಮಿಕವಾಗಿ ಕಳೆದು ಹೋಗಿ ಆ ಬ್ಯಾಂಕ್ ಆ ಕಾರ್ಡ್ ಮೇಲೆ ಇರುವಂತ ಪಿನ್ ನಂಬರ್ ಏನಿರುತ್ತಲ್ಲ, ಪಾಸ್ವರ್ಡ್ ಏನಿರುತ್ತಲ್ಲ, ಅದು ಏನಾದ್ರು ಬಯಲಾತಂತಂದ್ರ ನಮ್ಮ ಅಕೌಂಟ್ ಅಲ್ಲಿ ಇರುವಂತ ಎಲ್ಲಾ ಹಣವನ್ನ ಈ ಮೋಸ ಮಾಡುವಂತ ಒಂದು ಏನ್ ತಂಡ ಇರುತ್ತಲ್ಲ, ಆ ತಂಡ ಏನ್ ಮಾಡ್ಬೋದು, ಆ ಎಲ್ಲಾ ಹಣವನ್ನ ಕಸಿದುಕೊಳ್ಳುವಂತ ಕೆಲಸವನ್ನ ಮಾಡ್ತದೆ. ಹೀಗಾಗಿ ಇದು ATM ಇಂದ ಆಗುವಂತ ಒಂದನೆಯ ಅನಾನುಕೂಲತೆ. ಎರಡನೇದೇನು? ಈ ATM ಯಂತ್ರವನ್ನ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲೆಡೆ ATM ಸೌಲಭ್ಯ ಇಲ್ಲ. ಈ ATM ನಾವೆಲ್ಲಿ ಕಾಣ್ತೀವಿ? ಆಲ್ಮೋಸ್ಟ್ ಮ್ಯಾಕ್ಸಿಮಮ್ 90% ನಾವೆಲ್ಲಿ ಕಾಣ್ತೀವಿ? ಸಿಟಿಯಲ್ಲಿ ಕಾಣ್ತೀವಿ ಅಥವಾ ನಗರ ಪ್ರದೇಶಗಳಲ್ಲಿ ಈ ATM ಯಂತ್ರವನ್ನ ಕಾಣ್ತೀವಿ. ಆದ್ರ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಈ ATM ಸೌಲಭ್ಯ ಇಲ್ಲ. ಮತ್ತ ಆಲ್ಮೋಸ್ಟ್ ನಮ್ಮ ದೇಶದ ಜನಸಂಖ್ಯೆ 68 ಜನ ಈ ಹಳ್ಳಿಯಲ್ಲಿ ವಾಸ ಮಾಡುವುದರಿಂದ ಹಳ್ಳಿಗಳಲ್ಲಿ ATM ಸೌಲಭ್ಯ ಇದ್ರೆ ಆ ಸೌಲಭ್ಯವನ್ನು ನಾವು ಪಡ್ಕೊಳ್ಬಹುದು. ಈಗ ಹಳ್ಳಿ ಒಳಗನ ATM ಯಂತ್ರಗಳಿಲ್ಲ ಅಂತಂದ್ರ ಇದೇನಾಗ್ತದೆ? ಅನಾನುಕೂಲತೆಗೆ ಕಾರಣ ಆಗ್ತದೆ. ಹೀಗಾಗಿ ಈ ATM ನ ಎರಡನೆಯ ಒಂದು ಅನಾನುಕೂಲತೆ ಏನು? ಗ್ರಾಮೀಣ ಎಲ್ಲಾ ಪ್ರದೇಶಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಎಲ್ಲೆಡೆ ATM ನ ಸೌಲಭ್ಯ ಇಲ್ಲ. ಥರ್ಡ್ ಒನ್, ಕೆಲವೊಮ್ಮೆ ಯಂತ್ರದಲ್ಲಿ ನಗದು ಹಣ ಇರೋದಿಲ್ಲ. ಇದು ಇತ್ತೀಚೆಗೆ ಬ್ಯಾಂಕುಗಳು ಎದುರಿಸುವಂತ ಇದು ಮತ್ತೊಂದು ಸಮಸ್ಯೆ ಆಗಿದೆ. ATM ಯಂತ್ರ ಇರ್ತದ, ಆ ATM ಮುಂದ್ಗಡೆ ನೋ ಕ್ಯಾಶ್ ಅಂತೇಳಿ ಬೋರ್ಡ್ ಅನ್ನ ಕಾಣ್ತೇವೆ. ATM machine ಐತಿ, ಇಲ್ಲ ಅಂತಲ್ಲ. ಆ ATM machine ಮುಂದ್ಗಡೆ ಬ್ಯಾಂಕ್ ಸಿಬ್ಬಂದಿ ಏನ್ ಮಾಡ್ತಾ ಇದ್ದಾರೆ? ನೋ ಕ್ಯಾಶ್ ಅಂದ್ರೆ ನಗದು ಸೌಲಭ್ಯ, ನಗದು ಹಣದ ಪ್ರಮಾಣ ಖಾಲಿಯಾಗಿದೆ ಅಂತ ಬೋರ್ಡ್ ಇತ್ತಂತಂದ್ರ ಈ ATM ಇದ್ದು ಕೂಡ ಇಲ್ಲದಂತ ಆಗ್ತದ. ಇದು ಎಲ್ಲಾ ಸಮಯ ಅಂತಲ್ಲ, ಕೆಲವೊಂದು ಯಂತ್ರ ಅಂದ್ರೆ ಸಿಟಿ ಒಳಗ ಒಂದ್ 15 ಮಿಷನ್ ಅದಾವ ಅಂತಂದ್ರ 4 ಕಡೆ ಮಾತ್ರ ನಗದು ಹಣ ಇರ್ತದ, 11 ಕಡೆ ನಗದು ಹಣನ ಕೂಡ ಇರಲಿಲ್ಲ. ಹೀಗಾಗಿ ಈ ATM ನ ಇನ್ನೊಂದು ಅನಾನುಕೂಲತೆಯನ್ನು ಕೆಲವೊಮ್ಮೆ ಯಂತ್ರದಲ್ಲಿ ನಗದು ಹಣ ಇರೋದಿಲ್ಲ. ಇದು ಎದುರಿಸುವಂತ ನಾಲ್ಕನೆಯ ಅನಾನುಕೂಲತೆ ಆಗಿದೆ. ನಾಲ್ಕನೇದು, ಕೆಲವು ಬ್ಯಾಂಕುಗಳು ಉಚಿತ ವ್ಯವಹಾರಗಳ ಮೇಲೆ ಮಿತಿಯನ್ನ ಇಟ್ಟುಕೊಂಡಿರುತ್ತವೆ. ಅಂದ್ರೆ ಉದಾಹರಣೆಗೆ ತಿಂಗಳಿಗೆ ನಾವೇನ್ ಮಾಡ್ಬೋದು, ATM ಮೂಲಕ 3 ಇಂದ 5 ಬಾರಿ ಉಚಿತ ಟ್ರಾನ್ಸಾಕ್ಷನ್ ಅನ್ನ ಮಾಡಬಹುದು. ಅದ್ರ ಮೇಲೆ ನಾವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಬ್ಯಾಂಕ್ಗಳು ನಮಗೆ ಮಾಡ್ತಾವು, ದಂಡವನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತಾವ. ಈ ಮಿತಿ ತೆಗಿಬೇಕು ನಾವು. ಯಾಕಂದ್ರೆ ನಮ್ಗೆ ತಿಂಗಳಿಗೆ 3ರಿಂದ 5 ಬಾರಿ ಅಂತಂದ್ರೆ ಅವಶ್ಯಕತೆ ನಾವು 10 ಬಾರಿ ಕೂಡ ಬಳಸಬಹುದು. ಓಕೆನಾ?
5 ಬಾರಿಕ್ಕಿಂತ ಹೆಚ್ಚಿಗೆ ಬಳಸಿದ್ರೆ ನಮ್ಗೆ ಏನಾಗ್ತಾವ? ಬ್ಯಾಂಕ್ ದಂಡವನ್ನು ಹಾಕುವಂತ ಕೆಲಸವನ್ನ ಮಾಡ್ತವೆ. ಹೀಗಾಗಿ ಇದು ಇರುವಂತ ಎಷ್ಟನೇ ಅನಾನುಕೂಲತೆ? ನಾಲ್ಕನೆಯ ಅನಾನುಕೂಲತೆ ಆಗಿದೆ. ಏನ ಇಷ್ಟು ವಿದ್ಯಾರ್ಥಿಗಳೇ, ATM ಅಂದ್ರೆ ಏನು, ATM ಇಂದಾಗುವಂತ ಅನುಕೂಲಗಳು ಏನು ಮತ್ತು ATM ಇಂದಾಗುವಂತ ಅನಾನುಕೂಲಗಳು ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಚರ್ಚೆಯನ್ನ ಮಾಡಲಾಗಿದೆ. ಏನ thank you, ನಮಸ್ಕಾರ.